Good morning friends, ಬುಧವಾರದ ಬೆಳಗಿನ ಕ್ಲಾಸ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ನಾವು ದಿನಾಲೂ ಸಾಮಾನ್ಯವಾಗಿ ಉಪಯೋಗಿಸುವ ಶಬ್ದಗಳನ್ನು ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ, ಹಾಗೆ ಕನ್ನಡದ ಅರ್ಥಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಅವುಗಳ ಗ್ರಾಮರ್ನಲ್ಲಿ ಶಬ್ದಗಳ ಸ್ಪೆಲ್ಲಿಂಗ್ ಕೂಡ ತಿಳ್ಕೊಬೇಕಾಗತ್ತೆ. ಬೆಳಗಿನ ಕ್ಲಾಸ್ನಲ್ಲಿ ಇವತ್ತಿನ ಮೊದಲನೇ word two eight two nine floor, F L double O R floor ನೆಲ ನೆಲ ಅಂತಾಗುತ್ತೆ. Two eight three zero drum, D R U M drum ಅಂದರೆ ಪಪ್ಪಾಯಿ ಅಂತಾಗುತ್ತೆ ಅಥವಾ ಪಿಪಾಯ ಅಂತಾಗುತ್ತೆ, ಎರಡು ಒಂದೇ, ಎರಡರಲ್ಲಿ ಒಂದು ಉಪಯೋಗ ಮಾಡಿದ್ರೆ ನಡೆಯುತ್ತೆ. Two eight three one carpet, C A R car P E T pet, ಒಟ್ಟಾಗಿ ಹೇಳಿದರೆ ಕಾರ್ಪೆಟ್ ಅಂತಾಗುತ್ತೆ. ಕಾರ್ಪೆಟ್ನ ಜಮಖಾನ ಅಥವಾ ಅಥವಾ ಹಾಸಿಗೆ ಅಥವಾ ನೆಲಗಂಬಳಿ ಅನ್ಬೋದಾಗುತ್ತೆ. Two eight three two ladder, spelling ಐತೆ ನೋಡಿ, L A double D E R ladder ಅಂದರೆ ಏಣಿ ಅಥವಾ ನಿಚ್ಚಣಿಕೆ ಅಂತ ಆಗುತ್ತೆ. Two eight three four table, T A B L E table ಅಂದರೆ ಮೇಜು ಅಂತ ಆಗುತ್ತೆ. ಇದುವರೆಗೂ ನಾನು ಎರಡು ಸಾವಿರದ ಎಂಟುನೂರ ಮೂವತ್ತ್ನಾಲ್ಕು ಇಂಗ್ಲೀಷ್ ಶಬ್ದಗಳು, ಅವುಗಳ ಸ್ಪೆಲ್ಲಿಂಗ್ಗಳು ಮತ್ತು ಕನ್ನಡದ ಅರ್ಥಗಳನ್ನು ಹೇಳಿದ್ದೀನಿ. ಜೊತೆಗೆ ಇವತ್ತಿನ ಇವತ್ತು ಕೂಡ ಒಂದು ದುಃಖದ ವಿಷಯ ಹೇಳ್ತೀನಿ. ಅದೇನೆಂದರೆ, ನನ್ನ ಯುಟ್ಯೂಬ್ ಚಾನಲ್ನ ನೋಡ್ತಾ ಇರೋರು ಆರುನೂರ ತೊಂಬತ್ತೊಂದು ಜನ. ಯಾವಾಗ ಅದು ಜನವರಿ ಎಂಟರಿಂದ ಜನವರಿ ಹದಿನಾಲ್ಕು, ಒಂದು ವಾರದಿಂದ ಹೇಳಿದೆ. ಇದ್ರ ಪ್ರಕಾರ ಆರುನೂರ ತೊಂಬತ್ತೊಂದು ಜನ ನೋಡ್ತಾ ಇದ್ದಾರೆ. ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಸಹಕಾರ ಕೊಡ್ತಾಯಿಲ್ಲ, ಸಹಾಯ ಮಾಡ್ತಾಯಿಲ್ಲ. ತುಂಬ ಕಷ್ಟ ಆಗುತ್ತೆ, ತುಂಬ ನೋವಾಗುತ್ತೆ, ತುಂಬ ದುಃಖ ಆಗುತ್ತೆ, ತುಂಬ ಕಷ್ಟಪಟ್ಟು ಮಾಡ್ತಾಯಿದ್ದೀನಿ. ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ. ತುಂಬ ದುಃಖದಿಂದ ಇವತ್ತಿನ ಕ್ಲಾಸ್ ಬಿಡ್ತಾ ಇದ್ದೀನಿ, ಮುಗಿಸ್ತಾ ಇದ್ದೀನಿ. ಮತ್ತು ಮತ್ತೆ ಸಾಯಂಕಾಲದ ಕ್ಲಾಸ್ನಲ್ಲಿ ನಾವು ಸಾಮಾನ್ಯವಾಗಿ ಬಳಸುವ ಶಬ್ದಗಳನ್ನ ಇಂಗ್ಲೀಷಲ್ಲಿ ನೋಡೋಣ, ತಿಳ್ಕೊಳ್ಳೋಣ, ಹಾಗೆ ಕನ್ನಡ ಹಾಗೆ ಕನ್ನಡ ಅರ್ಥಗಳನ್ನ ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ತಿಳ್ಕೊಂಡಾದ್ಮೇಲೆ ಗ್ಯಾರಂಟಿ ಬುದ್ಧಿವಂತ ಆಗ್ತೀರಾ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much, bye, take care, see you soon.